ಕೆಲವರು ತಮ್ಮಲ್ಲಿರ್ತಕ್ಕಂಥ ಬಂಡವಾಳ ಕಮ್ಮಿ ಆದ್ರು ತುಂಬಾ ಪ್ರಚಾರದಲ್ಲಿಯೋ ತುಂಬಾ ಮಾನ್ಯತೆಯಲ್ಲಿ ಇದ್ದಾರೆ. ತಮ್ಮಲ್ಲಿರ್ತಕ್ಕಂಥ ತಮ್ಮ ಗುರುಗಳಾದಂಥ ಉಪ್ಪೂರರ ಶಿಷ್ಯಾಗಿ ಯಕ್ಷರಂಗ ರಂಗದಲ್ಲಿ ಸಮರ್ಥತೆಯನ್ನು ತೋರಿಸಿಕೊಂಡಂತ ಒಬ್ಬ ಕಲಾವಿದರು ತಾವು. ತಮಗೊಂದು ಅಂತದೊಂದು ಮಾನ್ಯತೆ ಸಿಗ್ಲಿಲ್ಲ ಎನ್ನುವಂತ ಒಂದು ಭಾವನೆ ಕೆಲವೊಂದು ಪ್ರೇಕ್ಷಕ ವರ್ಗದಲ್ಲಿ ಇದೆ. ಆ ಬಗ್ಗೆ ತಾವೇನ್ ಹೇಳ್ತೀರಿ?
ಈಗ
ಹ್ಮ್
30-40 ವರ್ಷದಿಂದ ನಾನು ಯಕ್ಷಗಾನ ಪ್ರಾಚಾರ್ಯನಾಗಿ ಕೆಲಸ ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ನಾನು ಪಾಠ ಮಾಡುವಾಗ
ಹ್ಮ್
ವಿದ್ಯಾರ್ಥಿಗಳಿಗೆ ಹೇಳ್ತಿದ್ದೆ, ಅಂದರೆ ಅವರಿಗೆ ಅರ್ಥವಾಗುವ ರೀತಿಯಲ್ಲೇ ನಾನು ಪಾಠ ಮಾಡ್ತಿದ್ದೆ.
ಹ್ಮ್ ಹ್ಮ್
ಒಂದಲ್ಲ, ಎರಡಲ್ಲ, 4 ಬಾರಿ ಹೇಳಿ ನಾನು ಅವರಿಗೆ ತಿಳಿಸಿ ಅವ್ರು ಅರ್ಥ ಎತ್ತಿದ್ದೆ.
ಹ್ಮ್ ಅರ್ಥೈಸ್ತಿದ್ರಿ. ಹಾ
ನೋಡಿ, ನಾಳೆ ಬರುವಾಗ ಇದನ್ನು ಸರಿಯಾಗಿ ನೀವು ಕಲ್ತುಕೊಂಡೇ ಬರಬೇಕು ಅಂತ.
ಹಾ
ಹೀಗೆ ತುಂಬಾ ಬಾರಿ ಆಗಿದ್ದುಂಟು.
ಹ್ಮ್ ಹ್ಮ್
ಇದನ್ನ ಒಂದೆರಡು ದಿನ ನಾನು 2 ಮಕ್ಕಳಿಗೆ ಪೆಟ್ಟು ಕೊಟ್ಟದ್ದುಂಟು. ಆಗ ನಂಗೆ ತುಂಬಾ ಸಿಟ್ಟಿತ್ತು.
ತಮ್ಮ ಸಿಟ್ಟಿನ ಬಗ್ಗೆ ಕೇಳಿದ್ದೇವೆ.
ತುಂಬಾ ಜನ ನನ್ನ ಹತ್ರ ಕಲ್ತ್ಕೊಂಡು ಪದ್ಯ ಆಡ್ತಾ ಇದ್ದಾರೆ.
ಹ್ಮ್
ಆದರೂ ಅದರಲ್ಲಿ ಕೆಲವೇ ಶಿಷ್ಯರು ಇಲ್ಲ, ನಾನು ಉಪ್ಪೂರ ಹತ್ರ ಕಲಿತು ಭಾಗವತ ಆಗಿದ್ದೆ ಅಂತ ಹೇಳ್ತಾರೆ.
ಹ್ಮ್
ಅವರು ಹೇಗೆ ಹೇಳಿಕೊಂಡ್ರು ನನಗೇನು ಬೇಸರ ಇಲ್ಲ.
ಹ್ಮ್
ನಾನು ಅವರಿಗೆ ವ್ಯವಸ್ಥಿತವಾಗಿ ಪದ್ಯವನ್ನು ಹೇಳಿಕೊಟ್ಟಿದ್ದೇನೆ, ಪಾಠ ಮಾಡಿದ್ದೇನೆ. ಅದು ನನ್ನ ಆತ್ಮಕ್ಕೆ ಗೊತ್ತು. ಅವರು ಇಲ್ಲ ತನಗೆ ಗುರುಗಳು ಅವರಲ್ಲ ಇವರು ಅಂತ ಹೇಳ್ಕೊಂಡ್ರೆ ಅದು ಒಳ್ಳೇದಲ್ಲ, ದೇವರಿಗೆ ಮೆಚ್ಚಿಕೊಳ್ಳಿ, ದೇವರಿಗೆ ಬಿಟ್ಟದ್ದು ಅಂತ ನಾನು ಒಬ್ರಿಗೂ ನಾನು ಒಬ್ಬರಲ್ಲೂ ದ್ವೇಷ ಇಲ್ಲ.
ಹ್ಮ್ ಆ ಬಗ್ಗೆ ನಾವು ಕೇಳಿದ್ದೇವೆ, ತಾವು ಅಜಾತ ಶತ್ರುಗಳು.
ಅದನ್ನ ನಾನು ನಡ್ಸ್ಕೊಂಡು ಇಷ್ಟು ವರ್ಷ ಮಾಡಿದ್ದೇನೆ.
ಹ್ಮ್ ಹ್ಮ್ ತಮಗೆ ಯಕ್ಷಗಾನ ಅನ್ನುವಂಥದ್ದು ಸಾರ್ಥಕತೆ ಇದೆ ಅನ್ನುವಂಥ ತಮ್ಮ ಪಡಿಯಚ್ಚನ ರಂಗದಲ್ಲಿ ನನ್ನ ಒಂದು ಶೈಲಿಯನ್ನ ಅಥವಾ ನಾನು ಹೇಳಿಕೊಟ್ಟಂತೆ ರಂಗದಲ್ಲಿ ಕೂಡ ಒಂದು ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂಥ ಕಲಾವಿದರು ಯಾರನ್ನ ನೆನಪಿಸ್ಕೊಳ್ಬಹುದು?
ನಿಜವಾಗಿ
ತಮ್ಮ ಭಾಗವತಿಕೆಯನ್ನ ಅದೇ ಪಡಿಯಚ್ಚನಲ್ಲಿ ಇವರು ಕೆಪಿ ಗುರುಗಳ ಶಿಷ್ಯರೇ ಅಂತ ಹೇಳ್ಬಹುದಾದಂತ ಶಿಷ್ಯರು.
ಇದ್ದಾರೆ.
ಹಾ
ನನ್ನೊಟ್ಟಿಗೆ ಇದ್ದಿದ್ದ ಮೊದಲು ಮೇಳದಲ್ಲಿ ರವೀಂದ್ರ ಕೃಷ್ಣ ಭಟ್ಟ ಆಚುವೆ,
ಅಚ್ಚುವೆ. ಹಾ ಹಾ ಹ್ಮ್ ಹ್ಮ್
ಅಲ್ಲಿ ಅಂಕೋಲದಿಂದ ಒಳಗೆ. ಮತ್ತೆ ಸರ್ವೇಶ್ವರ ಹೆಗಡೆ ಮೂರೂರು
ಹಾ ಮುರೂರು ಸರ್ವೇಶ್ವರ, ಹಾ
ಸರ್ವೇಶ್ವರ ಹೆಗಡೆ. ಆಮೇಲೆ ಪರಮೇಶ್ವರ ನಾಯಕ ಕಾನಗೋಡು, ಈಗ ಮೇಳದಲ್ಲೇ ಇದ್ದಾನೆ.
ಕಾನ್ಕೋಡು. ಹಾ ಹಾ ಹಾ
ಅವನು ನಿಜವಾಗಿ ಹೇಳಿಕೊಟ್ಟದ್ದನ್ನು ಸರಿಯಾಗಿ ಹೇಳ್ತಾನೆ, ಪೌರಾಣಿಕ ಪ್ರಸಂಗವನ್ನು ಚೆನ್ನಾಗಿ ಆಡಿಸ್ತಾನೆ.
ಹಾ ಹಾ
ಆಮೇಲೆ ಉಮೇಶ್ ಸುವರ್ಣ ನನ್ನ ಹತ್ರ ಕಲೀಲಿಲ್ಲ, ಇಲ್ಲ, ಕಲ್ತಿದ್ದ ಅಂದ್ರೆ ಅವನು ಚೆನ್ನಾಗಿ ಪೌರಾಣಿಕ ಪ್ರಸಂಗವನ್ನ ಆಡಿಸ್ತಾ ಇದ್ದಾನೆ.
ಹಾ
ಸುಬ್ರಹ್ಮಣ್ಯ ಐತಾಳ್ರು, ಅವರು ಈಗ ವೃತ್ತಿ ಮಾಡುವುದಿಲ್ಲ, ಪೌರಾಣಿಕವನ್ನ ಚೆನ್ನಾಗಿ ಆಡಿಸ್ತಾ ಇದ್ದಾರೆ. ಲಂಬೋದರ ಹೆಗಡೆ, ನಿಟ್ಟೂರು, ಅವನು ನಾನು ಹೇಳಿದ ರೀತಿಯಲ್ಲಿ ಹೇಳ್ತಾನೆ.
ನಿಟ್ಟೂರು.
ಯಕ್ಷಗಾನ ಪೌರಾಣಿಕ ಪ್ರಸಂಗ ಪದ್ಯವನ್ನ ಹೇಳಲಿಕ್ಕೆ ಸಮರ್ಥ.
ಈ ಎಲ್ಲ ಕಲಾವಿದರ ಪದ್ಯ ಕೇಳಿದಾಗ ತಾನು ಹಾಡದಂತ ಅನುಭವ ತಮಗಾಗ್ತದೆ.
ಹಾ, ಹೌದು.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.